ಸರ್ಪದೃಷ್ಟಿ. ಹೊತ್ತು ತೆವಳಲೂ ಸಾಧ್ಯವಾಗದ ತುತ್ತನ್ನು ನುಂಗಿ ಹಾವು ಪ್ರಾಣಕಂಟಕಕ್ಕೆ ತುತ್ತಾದುದನ್ನು ನೋಡಿದರೆ ಈ ಪ್ರಾಣಿಗಳಿಗೆ ತಾರತಮ್ಯ ಜ್ಞಾನವೇ ಇಲ್ಲವೇನೋ ಎಂದು ಅನುಮಾನ ಬರುತ್ತದೆ. ಆದರೆ ಇವು ಇಷ್ಟೊಂದು ತಿಳಿಗೇಡಿ ಪ್ರಾಣಿಗಳಾದರೆ ಇಲ್ಲಿಯವರೆಗೂ ಬದುಕಿ ಉಳಿದು ಬಂದಿದ್ದಾದರೂ ಹೇಗೆ? ಹಾವಿಗೆ ದೃಷ್ಟಿ ತುಂಬಾ ಮಂದವೆಂದು ವಿಜ್ಞಾನಿಗಳು ಹೇಳುತ್ತಾರೆ. ಹಾಗಾದರೆ ಹಸಿರು ಬಣ್ಣದ ಕಪ್ಪೆಯ ನಿಜವಾದ ಆಕಾರಗಳು ಹಸಿರು ಹುಲ್ಲಿನ ಹಿನ್ನೆಲೆಯಲ್ಲಿ ಹಾವಿಗೆ ತಿಳಿಯದೆ ಹೋಯೆ? ಬಾಯಿಗೆ ಸಿಕ್ಕಿದ್ದನ್ನು ಲಂಚಗುಳಿ ಅಧಿಕಾರಿಗಳ ರೀತಿ ಹೇಗೂ ನುಂಗಿ ನಿಭಾಯಿಸಿಬಿಡೋಣ ಎಂದು ತೀರ್ಮಾನಿಸಿತೆ. ಒಟ್ಟಿನಲ್ಲಿ ತನ್ನ ದೇಹದ ಕಾಲುಭಾಗವನ್ನೇ ಅದು ಕಳೆದುಕೊಳ್ಳಬೇಕಾಯಿತು. ಹಾಗಿದ್ದರೆ ಈ ಮಂದ ದೃಷ್ಟಿಯ ಹಾವುಗಳಿಗೆ ಜೀವನ ಸಂಗ್ರಾಮದಲ್ಲಿ ಬದುಕಿ ಉಳಿಯಲು ಬೇರೇನಾದರೂ ಇಂದ್ರಿಯಗಳ ಬೆಂಬಲ ಬಾವಲಿಗಳಿಗಿರುವಂತೆಯೇ ಇದೆಯೇ? ಅನೇಕ ಹಾವುಗಳಿಗೆ ಮೂಗಿನ ಕೆಳಗೆ ಎರಡು ಹೆಚ್ಚಿಗೆ ರಂಧ್ರಗಳಿರುವುದನ್ನು ನೋಡಬಹುದು. ಇವುಗಳಲ್ಲಿ ನಿಜವಾದ ಮೂಗು ಯಾವುದೆಂದು ತಿಳಿಯದೆ ಜನಗಳು ಹಾವುಗಳಿಗೆ ಉಸಿರಾಡಲು ನಾಲ್ಕು ಹೊಳ್ಳೆಗಳಿವೆಯೆಂದೇ ತಿಳಿದಿದ್ದರು. ಈ ರೀತಿ ಸ್ಪಷ್ಟವಾಗಿ ನಾಲ್ಕು ಹೊಳ್ಳೆಗಳಿರುವ ಹಾವುಗಳನ್ನೆಲ್ಲ ಪ್ರತ್ಯೇಕಿಸಿ ಕ್ರೋಟಾಲಿಪ್ಸ್ ಎಂದು ಜೀವಶಾಸ್ತ್ರಜ್ಞರು ನಾಮಕರಣ ಮಾಡಿದ್ದರು. ಅಮೆರಿಕಾದ ಕ್ಯಾಟಲ್ ಹಾವುಗಳು, ರಷ್ಯಾದ ಮಮೂಷಿ ಹಾವುಗಳು, ಏಷಿಯಾ ಮತ್ತು ಭಾರತದ ಎಲ್ಲ ರೀತಿಯ ಮಂಡಲದ ಹಾವುಗಳು, ಕೊಳಕಮಂಡಲ, ಕನ್ನಡಿ ಹಾವು, ಕಟ್ಟು ಹಾವು, ಹೆಬ್ಬಾವು, ದಾಸರಹಾವು ಇವೆಲ್ಲವಕ್ಕೂ ನಾಲ್ಕು ಉಸಿರಾಡುವ ಹೊಳ್ಳೆಗಳಿವೆಯೆಂದೇ ಇವರು ನಂಬಿದ್ದರು. ಆದರೆ ನಿಧಾನವಾಗಿ ಜೀವಶಾಸ್ತ್ರಜ್ಞರಿಗೆ ಹಾವುಗಳಿಗೆ ಮೂಗಿನ ಕೆಳಗಿರುವ ಎರಡು ಹೊಳ್ಳೆಗಳ ಬಗ್ಗೆ ಅನುಮಾನ ಶುರುವಾಯಿತು. ಹಾವುಗಳಿಗೆ ನಿಷ್ಕಾರಣವಾಗಿ ನಾಲ್ಕು ಮೂಗುಗಳಿರುವ ಕಾರಣವೇ ಇಲ್ಲ ಎಂದು. ಹೀಗೆ ಸುಮಾರು 40 ವರ್ಷಗಳ ಹಿಂದೆ ಜೀವಶಾಸ್ತ್ರಜ್ಞನೊಬ್ಬ ಈ ಹಾವುಗಳ ಮೇಲೆ ಆಳವಾದ ಸಂಶೋಧನೆ ನಡೆಸಿ ಈ ರಂಧ್ರಗಳು ಮೂಗಿಗಾಗಲಿ ಕಣ್ಣಿಗಾಗಲಿ ಯಾವ ರೀತಿಯಿಂದಲೂ ಸಂಬಂಧಿಸಿಯೇ ಇಲ್ಲ ಎಂದು ಪತ್ತೆ ಮಾಡಿದ. ಈ ರಂಧ್ರಗಳು ತಲೆಯೊಳಗೆ ಕೇವಲ ಅರ್ಧ ಇಂಚಿನವರೆಗೆ ಮಾತ್ರ ಮುಂದುವರಿದಿದ್ದು ಅನಂತರ ಮುಚ್ಚಿ ಹೋಗಿದ್ದುವು. ಅಷ್ಟಲ್ಲದೆ ಕಣ್ಣು ಮೂಗುಗಳೊಡನೆ ನರಗಳ ಮುಖಾಂತರವಾಗಲಿ ರಕ್ತನಾಳಗಳ ಮುಖಾಂತರವಾಗಲಿ ಇವು ಸಂಬಂಧ ಹೊಂದಿರಲಿಲ್ಲ. ಈ ಸಂಶೋಧನೆಯ ಅನಂತರ ಹಾವುಗಳಿಗೆ ನಾಲ್ಕು ಮೂಗಿರುತ್ತವೆ ಎನ್ನುವ ಕಲ್ಪನೆ ತಪ್ಪೆಂದು ಗೊತ್ತಾಯಿತು. ಹಾಗಿದ್ದರೆ ಇವು ಇರುವುದಾದರೂ ಏಕೆ? ಇವು ಏನೋ ಒಂದು ರಸವನ್ನು ಒಸರುವ ಗ್ರಂಥಿಗಳಿರಬಹುದೆಂದು ಕೆಲವರು ಊಹಿಸಿದರು. ಕೆಲವರು ಇವುಗಳು ಗಾಳಿಯ ಸೂಕ್ಷ್ಮ ಕಂಪನಗಳಿಗೆ ಪ್ರತಿಸ್ಪಂದಿಸುವ ಅಂಗಗಳಿರಬಹುದೆಂದು ಹೇಳಿದರು. ಆದರೆ ಇವು ಹಾವುಗಳಿಗೆ ಯಾವ ನಿರ್ದಿಷ್ಟ ಪ್ರಯೋಜನಕ್ಕೆ ಇವೆಯೆಂದು ಹೇಳಲು ವಿಜ್ಞಾನಿಗಳಿಗೆ ಸಾಧ್ಯವಾಗಲಿಲ್ಲ. ಕೆಲವು ಕಾಲಾನಂತರ ಪ್ರಬಲ ಸೂಕ್ಷ್ಮದರ್ಶಕಗಳನ್ನು ಕಂಡುಹಿಡಿದರು. ಹಾವುಗಳ ಎರಡನೆಯ ಮೂಗನ್ನು ಅವುಗಳ ವಿವರವಾಗಿ ಪರಿಶೀಲಿಸಲಾಯಿತು. ಆಗ ಈ ರಂಧ್ರಗಳು ಅತ್ಯಂತ ಸೂಕ್ಷ್ಮ ಕೊಳವೆಗಳ ಮುಖಾಂತರ ಮೆದುಳಿನೊಂದಿಗೆ ಸಂಪರ್ಕ ಹೊಂದಿವೆ ಎಂದು ಕಂಡುಹಿಡಿದರು. ಅಷ್ಟಲ್ಲದೆ ಈ ಗುಳಿಗಳ ಹಿಂಭಾಗದಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಹೆಣೆದುಕೊಂಡಿರುವ ನರಸಮೂಹದ ಒಂದು ಜಾಲವೇ ಇರುವುದು ತಿಳಿಯಿತು. ಹಾಗಿದ್ದರೆ ಹಾವಿನ ಈ ಎರಡನೇ ಮೂಗು ನಮಗೆ ಗೊತ್ತಿಲ್ಲದ ಹಾವಿನ ಯಾವುದೋ ಒಂದು ಆರನೆಯ ಇಂದ್ರಿಯವೇ? ಕಿವಿಯಿಲ್ಲದ ಹಾವುಗಳು ರಂಧ್ರಗಳ ಮುಖಾಂತರವೇ ಶಬ್ದ ತರಂಗಗಳನ್ನು ಗ್ರಹಿಸುತ್ತಲೂ ಇರಬಹುದು ಎಂದು ವಿಜ್ಞಾನಿಗಳು ಸಂದೇಹಪಟ್ಟರು. ಇದು ಮೆದುಳಿನೊಂದಿಗೆ ಹೊಂದಿರುವ ಸಂಪರ್ಕ ಮತ್ತು ಇಲ್ಲಿರುವ ನರಮಂಡಲ ಜಾಲದಿಂದ ಇದೊಂದು ಇಂದ್ರಿಯವೆಂದು ಸಂದೇಹಿಸಿದರೇ ಹೊರತು, ಇದು ಏತಕ್ಕಾಗಿ ಇರುವ ಇಂದ್ರಿಯವೆಂದು ಯಾರಿಗೂ ಸುತರಾಂ ಗೊತ್ತಾಗಲಿಲ್ಲ.
ಈ ಸಂಶೋಧನೆಯ ಅನೇಕ ವರ್ಷಗಳ ಅನಂತರ ಡಿ. ನೊಬೆಲ್ ಎನ್ನುವ ಅಮೆರಿಕಾದ ಜೀವವಿಜ್ಞಾನಿ ಅನೇಕ ಪ್ರಯೋಗಗಳನ್ನು ಹಾವಿನ ಮೇಲೆ ನಡೆಸಿ ಕೊನೆಗೆ ಕೆಲವು ತೀರ್ಮಾನಗಳನ್ನು ಪ್ರಕಟಿಸಿದ. ಆತನಿಗೆ ಪ್ರಯೋಗಗಳಿಂದ ಹಾವಿನ ಈ ಎರಡನೆಯ ಮೂಗು, ಥರ್ಮೋಲೊಕೇಟರ್ ಅಥವಾ ಶಾಖಗ್ರಹಣ ಇಂದ್ರಿಯಗಳಿರಬಹುದೆಂದು ಊಹಿಸಲು ಸಾಕ್ಷ್ಯಗಳು ದೊರೆತಿದ್ದವು. ಶಾಖಗ್ರಹಣ ಶಕ್ತಿ ಎಲ್ಲಾ ಪ್ರಾಣಿಗಳಿಗೂ ಒಂದಿಲ್ಲೊಂದು ರೀತಿಯಿಂದ ಇದ್ದೇ ಇರುತ್ತವೆ. ಮನುಷ್ಯನಿಗೂ ಮೈಮೇಲೆ ಬಿಸಿಲು ಬಿದ್ದಾಗ ಅಥವಾ ಬಿಸಿ ಪದಾರ್ಥಗಳನ್ನು ಮುಟ್ಟಿದಾಗ ಚರ್ಮಕ್ಕೆ ಶಾಖಗ್ರಹಣ ಸಾಮರ್ಥ್ಯ ಇರುವುದು ಗೊತ್ತಾಗುತ್ತದೆ. ಆದರೆ ಹಾವುಗಳಿಗಿರುವ ಥರ್ಮೋಲೊಕೇಟರ್ ಇಂದ್ರಿಯಗಳು ಇನ್ನೂ ಸೂಕ್ಷ್ಮವಾದುವು. ಅವು ಶಾಖದ ಅಲೆಗಳನ್ನು ಗ್ರಹಿಸಿ ಹೊರಗಿನ ಪ್ರತಿಬಿಂಬವನ್ನು ಅಥವಾ ವಸ್ತುಗಳನ್ನು ನೋಡುತ್ತವೆ.